Engineer Upparpet police station. We have intimated the police. ಬುಧವಾರ ದರ್ಶನ್ ಪರವಾಗಿ ಪ್ರೊಟೆಸ್ಟ್ ಮಾಡಲು ಪೊಲೀಸ್ ಇಂಟಿಮೇಟ್ ಮಾಡಿದ್ದೀವಿ. ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ದಾರೆ. Hopeful it is accepted. ಅವರು ಅಪ್ರೂವ್ ಮಾಡಿದ್ದಾರೆ. ಒಂದು 5,000 ಜನಕ್ಕೆ ಅಂತ ಹೇಳಿದ್ದೀವಿ. Okay, I am standing near the Upparpet police station. Okay, ಯಾರ್ಯಾರು ದರ್ಶನ್ ಅಭಿಮಾನಿಗಳಿದ್ದಾರೋ ದಯಮಾಡಿ ಬನ್ನಿ, ನಮ್ಮ ಕೈಲಾಗಿದ್ದು ಪ್ರೊಟೆಸ್ಟ್ ಮಾಡೋಣ. ಮಿಕ್ಕಿದ್ದು ಮೇಲಿರುವ ಭಗವಂತನಿಗೆ ಬಿಟ್ಟಿದ್ದು. ಪ್ರಾಮಾಣಿಕ ಪ್ರಯತ್ನ ಮಾಡೋಣ. Okay, and this is the letter. September 2024 ಮಂಗಳವಾರ ದರ್ಶನ್ ಬಿಡುಗಡೆಗೆ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ. ಧರಣಿ ಡೇಟನ್ನು ಫಿಕ್ಸ್ ಮಾಡಿ ಹೇಳ್ದೆ. ದೊಡ್ಡ ದೊಡ್ಡವರೆಲ್ಲ ಸ್ಕೋಪ್ ಕೊಡ್ತಾ ಇದ್ದಾರೆ, ಯಾರೋ ಅಡ್ರೆಸ್ ಇಲ್ಲ. ಯಾರೋ ಪಾಪ ಪಾಪ ಅಭಿಮಾನಿಗಳು, ಜನರಲ್ ಅಭಿಮಾನಿಗಳು ಒಂದಷ್ಟು ಜನ ಪಾಪ. ಏನೇ ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ. We got a permission for a whole day. ಬಂದು ತಾವು ತಮ್ಮ ತಮ್ಮ ಅನಿಸಿಕೆಗಳನ್ನ ಮೈಕ್ ಮುಖಾಂತರ ಹೇಳ್ಬೋದು. ಅಲ್ಲಿ ಕ್ರೌಡ್ ಫಂಡಿಂಗ್ಗೆ ಒಂದು ನಂಬರ್ ಹಾಕಿದ್ದೀನಿ. ಅದು ಮ್ಯಾಂಡೇಟ್ ಅಲ್ಲ. ಏನಂದ್ರೆ ದರ್ಶನ್ ಅಭಿಮಾನಿಗಳಿಗೆ ಅಯ್ಯೋ ನಮ್ಮ ಬಾಸ್ಗೆನ ಕೊಡಬೇಕು, ಆ ಖರ್ಚು ವೆಚ್ಚಕ್ಕೆ ಅಂದ್ರೆ ನೀವು ಅಲ್ಲಿ ಹಾಕಬಹುದು, ಅವಶ್ಯಕತೆನೂ ಇಲ್ಲ. ಹಂಗಲ್ಲ ಏನೇನೋ ಪೀಟಿಗೆ ಹಾಕಿದ್ರೆ ಬಿಟ್ಟಾಗ ಪೀಟಿಗೆ ಹಾಕೋದು ಹಾಕಳೆ, ನಿಮ್ ಯೋಗ್ಯತೆ ಅದು, ಏನೂ ಮಾಡೋಕ್ಕಾಗಲ್ಲ. ಏನು ಮಾಡಿದ್ರು ಲಾಸ್ಟ್ಗೆ ಏನೋ ಟಿಪ್ಪಣಿನೇ ಬರೆಯೋದು. ಅಲ್ಲಿ ಯಾವನ ಯಾವನ ಬರ್ದಾನೆ, ನಿಮ್ಮ ಮೇಲೆ ಗೌರವ ಇತ್ತು. ನಾನು ಹೇಳಿದೆ, ನಂದೊಂದು ನೋಡು, ಇದು ಕೂಡ ಕೇರ್ ಮಾಡಲ್ಲ ನಾನು. ಓಕೆ, ಅಲ್ಲಿ ಏನನ್ನ ಬರ್ಕೊಂಡು ಸಾಯ್ಕಳಿ. ಓಕೆ, ಯಾಕಂದ್ರೆ ನಿಮ್ಮ ಕೆಲವರು ಯೋಗ್ಯತೆ ಅನ್ನೋದು ಅದೇನೆ. ಎರಡನೇದಾಗಿ, ಅಲ್ಲಿ ಫ್ರೀಡಂ ಪಾರ್ಕ್ ಹತ್ರ ಏನಾದ್ರೂ ನ್ಯೂಸೆನ್ಸ್ ಮಾಡೋದು, ಕುಡಿಯೋದು, ಗಲಾಟೆ ಮಾಡೋದು ಮಾಡಿದ್ರೆ ಪೊಲೀಸವ್ರಿಗೆ ಮುಂಚೆನೆ ಹೇಳಿದೀನಿ, ಲಾಠಿ ತಗ ನುಣ್ಣಗ್ ಬಾರ್ಸಿ ಅಂತ. ಹಂಗಾಗಿ ಪ್ಲೀಸ್ don't mind. ಅಲ್ಲಿ ಬಂದ್ರೆ ನ್ಯೂಸೆನ್ಸ್ ಮಾಡಂಗಿಲ್ಲ, ಯಾರನ್ನೂ ರೇಗ್ಸಂಗಿಲ್ಲ, ಹೆಣ್ಮಕ್ಳನ್ನ ಗೌರವದಿಂದ ನೋಡ್ಕೊಬೇಕು. ಆಮೇಲೆ ಅದು ಪ್ರೊಟೆಸ್ಟು, ನಿಮ್ಮ ತೀಟೆ ತೀರ್ಸ್ಕೊಳೋ ಸಮಯ ಅಲ್ಲ. ಹಾಗಾಗಿ ಇದು ನಿಮ್ಮ ಮಾಹಿತಿಗಾಗಿ.